ಇಂದಿನ ಸಂಚಿಕೆಯಲ್ಲಿ, ಏಯ್ ಎಲ್ಲೇ ನಿನ್ನ ಗಂಡ, ಎಲ್ಲಿ ಬರಲಿ ಅವ, ಪುಸಲಾಯಿಸಿ ಹೇಗಾದರೂ ಮಾಡಿ ಚಾವಿನ ಹಾಕಿಸಿ ಕಳಿಸ್ಬಿಟ್ಟಿಯಲ್ಲ ನೀನು, ಅವನ ಹತ್ರ ಚಾವಿ ಕೊಟ್ಟು ಬರಲಿ ಅವನು, ಎಲ್ಲರ ಮನೆ ಎದುರು ಮಾನ ಮರ್ಯಾದೆ ಕಳೆದು ಬಿಡ್ತೀನಿ ನಿಂದು, ಹಾಂ ಬರಲಿ ಅವನು, ಬರಲಿ, ಎಲ್ಲಿದ್ದಾನವನು ಅಂತ ಶಾಂತಿಯವರು ಮೀನಾಗೆ ಬೈತಾ ಇರ್ತಾರೆ. ಅಷ್ಟೊತ್ತಿಗೆ ಸೂರ್ಯ ಅವರು ಬರ್ತಾರೆ, ಕಾರು ತೆಗೆದುಕೊಂಡು ಬರ್ತಾರೆ. ಮೀನಾ ಅವರು ಯಾಕತ್ತೆ ನನಗೆ ಬೈತಾ ಇರ್ತೀರಾ ಅಂತ ಅಳ್ತಾ ಕೇಳ್ತಾ ಇರ್ತಾರೆ. ಬಹಳಷ್ಟು ಹತ್ತಿರ್ತಾರೆ, ಕಣ್ಣೆಲ್ಲ ಕೆಂಪಾಗಿರುತ್ತೆ. ಸೂರ್ಯ ಬರ್ತಾರೆ. ಏನಮ್ಮ ಏನು ಹೊರಗಡೆ ಇದ್ರೆ ಫೋನ್ ಮಾಡ್ತಾನೆ ಇರ್ತೀಯಲ್ಲ ಅಂತ ಹೇಳ್ತಾರೆ. ಏನಾಯ್ತೀಗ ಅಂತ ಹೇಳ್ತಾರೆ. ಬಾರಪ್ಪ ಬಾ ಯಜಮಾನ, ಮೊದಲು ಬಾಗಿಲು ತೆಗಿ, ಬಾಗಿಲು ಹಾಕ್ಕೊಂಡು ಹೋಗ್ಬಿಟ್ಟಿಯಲ್ಲ ನೀನು ಅಂತ ಹೇಳ್ತಾರೆ. ಯಾಕೆ ನಮ್ಮ ರೂಮು ನಾ ಹಾಕಿದ್ದೀನಿ ಅಂತ ಹೇಳ್ತಾರೆ. ಅವಾಗ ಅಯ್ಯೋ ತಂದೆ ಮೊದಲು ಬಾಗಿಲು ತೆಗಿ ಅಂತ ಮೀನಾ ಹೇಳ್ತಾರೆ. ಮೀನಾ ಹೇಳಿದಾಗ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ, ಯಾಕಮ್ಮ ಏನಾಯಿತು, ಬಹಳ ಹತ್ತಿದೆಯಾ, ಕಣ್ಣೆಲ್ಲ ಕೆಂಪಾಗಿದೆಯಾ ಯಾಕೆ ಅಂತ ಕೇಳ್ತಾರೆ. ಯಾರು ಏನು ಹೇಳಿದ್ರು ಹೇಳು, ಸೂರ್ಯನ ಎದುರು ಮಾತಾಡೋ ಧೈರ್ಯ ಯಾರಿಗೂ ಇಲ್ವಾ ಇಲ್ಲಿ ಅಂತ ಹೇಳ್ತಾರೆ. ಹೇಳೆ ಬೊಗಳೆ, ಯಾರು ಏನು ಹೇಳಿದ್ರು ಅಂತ ಸೂರ್ಯ ಅವರು ಹೇಳ್ತಾರೆ. ಅವಾಗ ಹೇಳ್ತಾರೆ ಮೀನಾ, ಗಂಡನ ಪಕ್ಕದಲ್ಲಿ ಮಲಗದೇ ಇದ್ದರೆ ನಿದ್ದೆನೇ ಬರಲ್ಲ ಅಲ್ಲ ಅಂತ ಈ ಥರ ಎಲ್ಲ ಹೇಳಿದ್ರು ರೀ ಅಂತ ಹೇಳ್ತಾರೆ. ಗೊತ್ತಾಯ್ತು ಈ ಭಾಷೆ ಎಲ್ಲ ಯಾರ ಬಾಯಲ್ಲಿ ಬಂದಿದೆ ಅಂತ ಗೊತ್ತಾಯ್ತು ನನಗೆ ಅಂತ ಹೇಳ್ತಾರೆ. ಊಟ ಮಾಡುವಾಗ ಕರಿಬೇವು ಸೊಪ್ಪು ಇದ್ದರೆ ಸೈಡಿಗೆ ತೆಗೆದಿಡ್ತಾರಲ್ಲ, ಆ ರೀತಿ ನಿನ್ನ ತೆಗೆದುಬಿಟ್ಟಿದ್ದಾರೆ ಮನೆಯಲ್ಲಿ ಅಂತ ಸೂರ್ಯ ಅವರು ಹೇಳ್ತಾರೆ ಶಾಂತಿಗೆ. ಈ ಥರ ಯಾಕೆ ಸಕ್ಕರೆ, ಯಾಕೆ ಈ ಮನೆಯಲ್ಲಿ 3 ಜನ ಸೊಸೆಂದರು, ಅವರಿಬ್ಬರು ಒಂದು ಮಲೇಷ್ಯಾ ಒಂದು ಮಲ್ಲೇಶ್ವರಮ್ಮು, ಇವ್ರ ತಂದೆನೂ ಶ್ರೀಮಂತರಾಗಿದ್ದರೆ ಈ ರೀತಿನೇ ಮಾಡ್ತಾ ಇದೆಯಾ ಸಕ್ಕರೆ ಅಂತ ಹೇಳ್ತಾ ಇರ್ತಾರೆ ಸೂರ್ಯ ಅವರು. ಶಾಂತಿ ಬಾ, ನಿನ್ನ ಜೊತೆ ಮಾತಾಡಬೇಕು ಅಂತ ರಂಗನಾಥ್ ಅವರು ಕರ್ಕೊಂಡು ಹೋಗ್ತಾರೆ. ಎಲ್ಲರೂ ಅವರ ರೂಮಿಗೆ ಹೋಗ್ತಾರೆ. ಹೋದಾಗ ಶಾಂತಿನ ಕರ್ಕೊಂಡು ಬರ್ತಾರೆ ರಂಗನಾಥ್ ಅವರು. ನೋಡಿದರೆ ಮುತ್ತಿನ ಹಾರದಂತಿರಬೇಕು, ಏನೇ ನಿನ್ನ ಬಾಯಲ್ಲಿ ಬರೀ ಇದೇ ಬೈಗುಳನೇ ಆಗೋಯ್ತು, ಒಂದು ಹೇಳೋಕೆ ಕ್ರಮ ನೀತಿ ಇದೆಲ್ಲ ಬೇಡವ ನಿನಗೆ ಅಂತ ರಂಗನಾಥ್ ಅವರು ಶಾಂತಿಗೆ ಬೈತಾ ಇರ್ತಾರೆ. ಯಾಕೆ ನೀನು ಮೊದಲು ಹೇಳಿದ್ದು 3 ಜನ ಮಕ್ಕಳು ಕಣ್ಮುಂದೆ ಇರಲಿ ಅಂತ ಹೇಳಿದ್ದು, ಹಾಗೆಯೇ 3 ಜನ ಸೊಸೆಂದ್ರು ಕಣ್ಮುಂದೆ ಇರಬೇಕು ಕಣೆ, ನೀನು ಒಬ್ಬರು ಕಣ್ಣಿಗೆ ಸುಣ್ಣ ಒಬ್ಬರು ಕಣ್ಣಿಗೆ ಬೆಣ್ಣೆ ಹಚ್ಚೋದು ಇದು ಸರಿಯಲ್ಲ ಕಣೆ ಅಂತ ಬೈತಾ ಇರ್ತಾರೆ. ಹಾಂ ಹಾಗೆ ಹೇಳಿಬಿಡಿ ನಿಮ್ಮ ಮಗುಗೆ, ಈ ಮನೇಲಿ ಯಾರು ಸೂರ್ಯ ಒಬ್ಬನೇ ನನಗೆ ಬೈಯೋದು ಅಷ್ಟೇ ಅಂತ ಹೇಳ್ತಾರೆ. ನೀನೇ ಈ ಥರ ಮಾಡಿದ್ರೆ ಯಾರೇ ಸುಮ್ಮನಿರ್ತಾರೆ? ಹಾಂ ಈ ಥರ ಎಲ್ಲ ಹೇಳ್ತಾ ಇಷ್ಟೆಲ್ಲ ನೋಡೋ ಬದಲಿಗೆ ನನಗೆ ಇನ್ನೊಂದು ಸರಿ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗೋದೇ ಮೇಲು ಅಂತ ರಂಗನಾಥ್ ಅವ್ರು ಹೇಳಿದಾಗ, ರೀ ರೀ ಎಷ್ಟೇ ಬೈರಿ ನನಗೆ, ಆ ಥರ ಮಾತ್ರ ಹೇಳ್ಬಿಡ್ರಿ ಅಂತ ಶಾಂತಿ ಅವರು ಹೇಳ್ತಾರೆ ರಂಗನಾಥ್ ಅವರಿಗೆ. ಸರಿ ನಾವೊಂದು ನಿರ್ಧಾರ ಮಾಡಿದ್ದೀನಿ ಬಾ ಅಂತ ಹೇಳಿ, ಸರಿ ನಾವೊಂದು ನಿರ್ಧಾರ, ಇದಕ್ಕೆ ಪರಿಹಾರ ಏನು ಅಂತ ಶಾಂತಿ ಕೇಳಿದಾಗ, ನಾವೊಂದು ನಿರ್ಧಾರ ಮಾಡಿದ್ದೀನಿ, ಅದನ್ನು ನಾನು ಹೇಳ್ತೀನಿ ಬಾ, ಎಲ್ಲರೆದುರಿಗೂ ಹೇಳ್ತೀನಿ ಅಂತ ಹೇಳ್ತಾರೆ ರಂಗನಾಥ್ ಅವರು. ಹೇಳಿ ಶಾಂತಿನ ಕರ್ಕೊಂಡು ಹೋಗ್ತಾರೆ ಒಳಗಡೆ. ಆದರೆ ಶಾಂತಿ ಎಷ್ಟೇ ಕೋಪ ಮಾಡಿ ಏನೇ ಹೇಳಿದ್ರು ರಂಗನಾಥ್ರವರು ಮಾತ್ರ ರೀತಿ ನೀತಿ ಕ್ರಮದಿಂದನೇ ಅವರಿಗೆ ಹೇಳ್ತಾರೆ. ಒಳಗಡೆ ಹೋಗ್ತಾರೆ, ಕರಿ ಎಲ್ಲರನ್ನು ಕರಿ ಅಂತ ಹೇಳ್ತಾರೆ. ಮನೋಜ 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 ಒಬ್ಬನೇ ನಿಮ್ಮ ಮಗ ನಿಂಗೆ ಅಂತ ಹೇಳ್ತಾರೆ. ಅವಾಗ ಮೀನಾ ಅಂತ ಕರೀತಾರೆ, ಬರ್ತಾರೆ. ಮತ್ತೆ ಯಾಕೆ ಕರೆದ್ರಿ, ಮತ್ತೆ ಬಯಕ ಅಂತ ಸೂರ್ಯ ಅವರು ಹೇಳ್ತಾರೆ. ಬನ್ನಿ ಕುತ್ಕೊಳ್ಳಿ, ನಾ ಕರೆದಿದ್ದು ಕಣೋ ಅಂತ ಹೇಳ್ತಾರೆ ರಂಗನಾಥ್ ಅವರು. ಕುತ್ಕೊಳ್ಳಿ ಅಂದಾಗ ಚೇರ್ ಸರ್ಸೋ ಹೊತ್ತಿಗೆ ಓಡ್ ಬಂದು ಮನೋಜ ಕುತ್ಕೊಳ್ತಾನೆ. ಅವಾಗ ಏಯ್ ಪೆಂಗ್ಯ ಪೆಂಗ್ಯ, ನಿನಗೆ ಅದಕ್ಕೆ ಕಣೋ ನಾನು ಪೆಂಗ್ಯ ಅಂತ ಹೇಳೋದು ಅಂತ ಹೇಳ್ತಾರೆ ಸೂರ್ಯ ಅವರು. ನಿಂತ್ಕೊಂಡೇ ಇರ್ತಾನೆ. ಅವಾಗ ಏಯ್ ನಾನು ಬೆಳಗಿಂದ ಸಂಜೆ ತನಕ ನಿಯತ್ತಿಂದ ದುಡ್ದು ಬರ್ತೀನೋ ನಿಂತ್ಕೊಂಡು, ಅದಕ್ಕೆ ಕುತ್ಕೊಂಡಿದ್ದೀನಿ, ನೀನು ಯಾವಾಗಲೂ ಕುಂತಿರ್ತೀಯಲ್ಲ ನಿಂತ್ಕೊಂಡಿರು ಅಂತ ಹೇಳ್ತಾರೆ. ಆವಾಗ ಮೀನಾಗಿ ಸಿಟ್ಟು ಬಂದು ಎಲ್ಲರೂ ಹಾಗೆ ಪಾರ್ಕಲ್ಲೇ ಕೂತು ಬಂದಿರಲ್ಲ ನನ್ನ ಗಂಡ ಅಂತ ಹೇಳ್ತಾರೆ. ಅವಾಗ ಅಯ್ಯೋ ಏನು ಗೊತ್ತಾಗೋಯ್ತಾ ಅಂತ ಶಾಕಿಂದ ನೋಡ್ತಾ ಇರ್ತಾರೆ ಮನೋಜ. ಅವಾಗ ಇಬ್ಬರು ನಿಂತ್ಕೊಳ್ತಾರೆ. ಏಯ್ ಏನು ಈಗ ಮಾತಾಡು ಮಾತಾಡು ಅಂತ ಹೇಳ್ತಾರೆ. ಮಾತಾಡು ಬಾರು ಅಂತ ಹೇಳ್ತಾರೆ. ಅಯ್ಯೋ ನಿಲ್ಸ್ರು, ಇದನ್ನ ನೋಡೋದಕ್ಕೆ ಕರೆದಿದ್ದ, ಹೊಡ್ಪಡಿ ಮಾಡ್ಕೊಳ್ಳಿ, ಯಾರು ಉಳ್ದಿರ್ತಾರೆ ಅವ್ರ ಜೊತೆ ನಾನು ಮಾತಾಡ್ತೀನಿ ಅಂತ ಹೇಳ್ತಾರೆ. ನನಗೆ ಸಾಕಾಗಿ ಹೋಗಿದೆ ಅಂತ ಹೇಳ್ತಾರೆ. ಅಪ್ಪ ಅಪ್ಪ ಸಾರಿ ಅಪ್ಪ ಸಾರಿ, ನೀವು ಕುತ್ಕೊಳ್ಳಿಯಪ್ಪ, ಹೇಳಿಯಪ್ಪ ಹೇಳಿ ಅಂತ ಸೂರ್ಯ ಅವರು ಹೇಳ್ತಾರೆ. ಇಲ್ಲಿಗೆ ಸಂಚಿಕೆ ಮುಗಿಯುತ್ತೆ.